ಅಣ್ಣ ಎಲ್ಲರಿಗೂ ನಮಸ್ಕಾರ. ಎಲ್ಲಿದ್ದೀನಿ ಅಂತ ಕೇಳಿದ್ರು ಇವಾಗಲೂ ರೋಡಲ್ಲೇ ಇದ್ದೀನಿ. ಏನು ರೋಡಲ್ಲಿ ಇವತ್ತು ಒಂದು ಆಟೋ ಇದೆ, ಆಟೋ ಹಿಂದಗಡೆ ಏನು ಬರ್ದಿದ್ದಾರೆ ನಾನು ತೋರಿಸ್ತೀನಿ, ಒಂದ್ಸಲ ನೀವು ನೋಡಿ. ಅವ್ರು ಎಷ್ಟು ಕ್ಲೀನಾಗಿ ಅದು ಬರ್ದೇ ನೋಡು. ತಲೆಬಾಗು ತಿಳಿದವರಿಗೆ, ತಲೆ ಇಡು ತಲೆ ಇಡುಕರಿಗಲ್ಲ ಅಂತ. ಅದನ್ನ ಎಷ್ಟು ஏ வண்டி கவர் பண்ண இந்த பக்கம் உட்காந்து சைட்ல இருந்து வாங்கி உட்காரு, டக்குன்னு அப்படியே ஓடுப்பா பரவாயில்ல, எடிட் பண்றேன் நான். ನೋಡಿ ಬೆಳಿಗ್ಗೆ ಬೆಳಿಗ್ಗೆ ಎಷ್ಟು ಟ್ರಾಫಿಕ್ ಇದೆ ಅಂತ ನೋಡಿ. ಇದು ಸಿಟಿ ಮಾರ್ಕೆಟ್ ಹತ್ರ ಇರೋದು ನಾನು ಇವಾಗ. ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂತ. ಬೆಳಿಗ್ಗೆ ಬೆಳಿಗ್ಗೆ ಎಂಟು ಕಾಲು ಇದೆ ಇವತ್ತೆಲ್ಲ ರೋಡ್ ಫುಲ್ಲು ಟ್ರಾಫಿಕ್ ಇವತ್ತು ಬೆಳಿಗ್ಗೆನೆ. ಇದೇ பண்ணிட்டு இருக்க கூடாது. நான் பேசும்போதெல்லாம் பக்கத்துல கொஞ்சம் அப்பதான் நான் பேசுறது ரெக்கார்ட் ஆகும் இல்லையா? ಇದು ಬಂದ್ಬಿಟ್ಟು ಈ ಬ್ರಿಡ್ಜ್ ಬಂದು ನಿಮ್ಗೆ ಎಲ್ಲರಿಗೂ ಗೊತ್ತು, ಸಿಟಿ ಮಾರ್ಕೆಟ್ ಬ್ರಿಡ್ಜ್ ಇದು. ಮೈಸೂರು ರೋಡ್ಗೆ ಇದು ಕನೆಕ್ಟ್ ಆಗ್ಬಿಡ್ತದೆ. ಇದ್ರ ಕೆಳಗಡೆ ಇರೋದು ಸಿಟಿ ಮಾರ್ಕೆಟ್. ಈ ಬ್ರಿಡ್ಜ್ ಹತ್ಬಿಟ್ರೆ ನೀವು ನೋಡಿ, ಇದೆಲ್ಲ ಸಿಟಿ ಮಾರ್ಕೆಟ್ ನೋಡಿ. ಈ ತರ ಇದು ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಇದು. ಯಾಕಂದ್ರೆ ನಾನು ಎಲ್ಲಿಗೆ ಹೋಗ್ತೀನಿ ಅಂತ ಕೇಳಿದ್ರೆ, ಮೈಸೂರು ರೋಡಲ್ಲಿ ಬಂದ್ಬಿಟ್ಟು ಬಂಡೆಕಾಳಿಯಮ್ಮನ ದೇವಸ್ಥಾನಕ್ಕೆ ಹೋಗ್ತಿದ್ದೀನಿ. ನೋಡಿ, ಈ ಕಡೆ ನೋಡಿ, ಇದೆಲ್ಲ ಸಿಟಿ ಮಾರ್ಕೆಟ್ ಸರ್. ಇದು ಕೆಳಗಡೆ ಇರೋದೆಲ್ಲ ಸಿಟಿ ಮಾರ್ಕೆಟ್ ನೋಡಿ, ಇದೆಲ್ಲ ಸಿಟಿ ಮಾರ್ಕೆಟ್. ಈ ಬ್ರಿಡ್ಜ್ ರೋಡೇ ಕನೆಕ್ಟ್ ಆಗ್ಬಿಡ್ತದೆ ಅಲ್ಲ. ಬ್ರಿಡ್ಜ್ ಮೇಲೆ ನೋಡಿ, ಆ ಕಡೆ ಎಷ್ಟು ಟ್ರಾಫಿಕ್ ಇದೆ ಅಂತ ನೋಡಿ. ಆ ಕಡೆ ಇವತ್ತು ಬೆಳಗ್ಗೆನೆ ಟ್ರಾಫಿಕ್ ಇದೆ, ಇವತ್ತು ಕಮ್ಮಿ ಏನಿಲ್ಲ. ಇವತ್ತು ಬೆಳಗ್ಗೆನೆ ಗಟ್ಟಿ ಬಿಡ್ತು. ಏನ್ ಸೌಂಡ್ ನೋಡಿ ಅದು. ನೋಡಿ, ಇದು ಮೈಸೂರು ರೋಡ್ ಲಾಸ್ಟ್ ಬಂತು. ಅದಕ್ಕೆ ಎಲ್ಲರೂ ಬ್ರಿಡ್ಜ್ ಮೇಲೆ ಬರೋದು ಜಾಸ್ತಿ. ಇನ್ನೊಂದು ಮೈಸೂರು ರೋಡ್ಗೆ ಬೇಗ ಹೋಗ್ಬೋದು ಮೈಸೂರಿಗೆಲ್ಲ. ನೋಡಿ, ಆ ಕಡೆ ನೋಡಿ ಎಷ್ಟು ಟ್ರಾಫಿಕ್ ಇದೆ ಅಂತ ನೋಡಿ. ನೋಡಿ, ಆ ಕಡೆ ನೋಡಿ, ಆ ಕಡೆ ಸೈಡ್ ರೈಟ್ ಅಲ್ಲೇ ನಿಮ್ಗೆ ಕಾಣ್ತಾ ಇರ್ಬೋದು. ಎಷ್ಟು ಬೇಗ ಹಾಕಿದ್ದಾರೆ ನೋಡಿ. ಇದೊಂದ್ಸಲ ತೋರಿಸಿದ್ದೀನಿ ನಾನು ವಿಡಿಯೋದಲ್ಲಿ. ಇದು ಬಂದ್ಬಿಟ್ಟು ಬಂಡೆಕಾಳಿಯಮ್ಮನ ದೇವಸ್ಥಾನ ನೋಡಿ. ನಾನು ಅವತ್ತೇ ಹೇಳಿದ್ದೆ, ನಾನು ಅವಾಗ ಅವಾಗ ಒಂದೊಂದು ದೇವಸ್ಥಾನಕ್ಕೆ ಹೋಗ್ತಾ ಇರ್ತೀನಿ. ಇಲ್ಲಿ ಹಾಡು ಹಾಕ್ಬಿಟ್ಟಿದ್ದಾರೆ, ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲ್ಲ ನಿಮಗೆ. ಈ ವಿಡಿಯೋ ಇದು ನೋಡಿದ್ರೆ ಗೊತ್ತಾಗ್ಬಿಡ್ತದೆ ಇದು ಬಂಡೆಕಾಳಿಯಮ್ಮನ ದೇವಸ್ಥಾನ. ತುಂಬ ಹಳೆ ವಿಡಿಯೋದಲ್ಲೆಲ್ಲ ಹಾಕಿದ್ದೀನಿ ನಾನು, ಆದ್ರೂ ಒಂದು ತೋರಿಸ್ತೀನಿ ನೋಡಿ. ಶ್ರೀ ಬಂಡೆ ಮಹಾಕಾಳಿ ಅಂತ ಇದು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ನಿಮಗೆ ಅಲ್ವಾ? ಉಂಡೆ ನೋಡಿ, ಶ್ರೀ ಬಂಡೆ ಮಹಾಕಾಳಿ ಅಂತ ಬರ್ದಿದೆ.
ಇರ್ಬೋದಲ್ವ, ನಾನು ವಾರದಲ್ಲೇ ಸರಿ, ತಿಂಗಳಿಗಾರು ಸರಿ ಬರಲೇಬೇಕು ನಮಗೆ. ಇಲ್ಲಾಂದರೆ ನಮ್ಮದು ಶತ್ರು ಎಲ್ಲಿದ್ದಾನೆ ಕೇಳಿದ್ರೆ ನಮ್ಮ ಹಿಂದ್ಗಡೆ ಇದ್ದಾನೆ, ಅದು ನಮ್ಗೆ ಗೊತ್ತಾಗಲ್ಲ. ನಮ್ಮನ್ನ ಅಷ್ಟು ಬೇಗೆಲ್ಲ ಗೆಲ್ದೆ ಮುಂದೆ ಬರೋಕೆ ಬಿಟ್ಬಿಡಲ್ಲ ಇವರು. ಇಂಥ ಜಾಗ ಬಂದೋಗಿ ನೋಡಿ, ನಿಮ್ಗೆ ಗೊತ್ತಾಗ್ಬಿಡುತ್ತೆ ಏನು ಅನುಭವ ಇದೆ ಅಂತ. ನನ್ನ ಅನುಭವದಲ್ಲಿ ನಾನು ಹೇಳ್ತಾ ಇದ್ದೀನಿ, ನಿಮ್ಗೆ ಇಷ್ಟ ಆದರೆ ನೋಡಿ ವಿಡಿಯೋನ ಸಪೋರ್ಟ್ ಮಾಡಿ. ಇಲ್ಲಿದೆ ಕಾಳಿದು ಫೋಟೋ. ಇವತ್ತು ಫ್ರೀಯಾಗಿರ್ತದೆ, ಯಾಕಂದರೆ ಇವತ್ತು ಎಷ್ಟು ಜನ ಇರಲ್ಲ. ಅದೇ ನೀವು ಶನಿವಾರ ಭಾನುವಾರ ಆಗಿ ನೀವು ನೋಡಬೇಕು, ಇಲ್ಲಿ ಎಷ್ಟು ಜನಗಳಿರ್ತಾರೆ ಗೊತ್ತಾ, ತುಂಬ ಅಷ್ಟು ಜನಗಳಿರ್ತಾರೆ. ಇವತ್ತು ಕಮ್ಮಿ ಅಲ್ಲ, ಇಲ್ಲಾಂದರೆ ಇಲ್ಲಿ ಅಷ್ಟು ರಶ್ ಆಗಿರ್ತದೆ. ಇನ್ನೊಂದು ವಿಷಯ ಏನು ಗೊತ್ತಂದರೆ, ಇಲ್ಲಿ ಬಂದ್ಬಿಟ್ಟು ಪಾರ್ಕಿಂಗ್ ಇಲ್ಲಿ ನೋಡ್ಬೇಕು, ಫುಲ್ಲು ಪಾರ್ಕಿಂಗ್ ಜಾಗ ಇದೆ ನೋಡಿ, ಅಲ್ಲೆಲ್ಲ ಫುಲ್ಲಾಗಿರ್ತದೆ. ಇವತ್ತು ನೋಡಿ ಎಷ್ಟು ಕಮ್ಮಿ ಇದೆ ಅಂತ.